ಕುಡಿದ್ಬಿಟ್ಟು ಡ್ರೈವಿಂಗ್ ಮಾಡೋದು ಅದರಿಂದ ತುಂಬ ಅನುಕೂಲ ಅನಾನುಕೂಲ ಆಗ್ತಾಯಿದೆ. ಈ ಫಾರೆಸ್ಟ್ ಅವ್ರು ಸಹ ಇದನ್ನು ಗಮನ ತೊಗೊಂಡಿಲ್ಲ. ಇದು ಇನ್ನು ಮುಂದೆ ಆದರೂ.
ವೀಲಿಂಗ್ ಮಾಡೋರು ಜಾಸ್ತಿ ಕತೆ ಆಗೋಗ್ಬಿಟ್ಟಿದೆ. ಇಲ್ಲೆಲ್ಲ ಬಂದು ಫುಲ್ ವೀಲಿಂಗ್ ಮಾಡ್ತಾರೆ.
ಇಲ್ಲಿ ರಾತ್ರಿ ಹೊತ್ತು ಎಂಟು ಗಂಟೆ ಮೇಲೆ ಲೋಕಲವ್ರನ್ನ ಬಿಟ್ಟು ಬೇರೆಯವ್ರನ್ನ ಬಿಡಬಾರ್ದು ಅಂತ ಮನವಿ ಮಾಡ್ಕೊಳ್ತೀವಿ.
Bengaluru I T hub ಅಷ್ಟೇ ಅಲ್ಲ, ಇದೊಂದು ಎಜುಕೇಶನ್ ಹಬ್ ಕೂಡ ಆಗಿದೆ. ಹಾಗಾಗಿ ಹೊರ ರಾಜ್ಯಗಳಿಂದ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರೆ. ಆದ್ರೆ ಅವರು ವಿದ್ಯಾಭ್ಯಾಸವನ್ನ ಬಿಟ್ಟು ಮತ್ತೆಲ್ಲ ಕೆಲಸಗಳಲ್ಲೂ ಕೂಡ ತೊಡಗ್ತಾರೆ. ಹಾಗಾಗಿ ಒಂದಷ್ಟು ಅನಾಹುತಗಳು ಕೂಡ ಸಂಭವಿಸುತ್ತೆ. ಈ ಒಂದು ನಿಟ್ಟಿನಲ್ಲಿ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಟಿ ಜಾನ್ ಕಾಲೇಜಿನಲ್ಲಿ ಆಗಾಗ ಅಲ್ಲಿನ ವಿದ್ಯಾರ್ಥಿಗಳು ಪಾರ್ಟಿ ಮಾಡುವಂತಹ ಸಲುವಾಗಿ ಹೊರವಲಯಕ್ಕೆ ಬರ್ತಾರೆ. ತಡರಾತ್ರಿವರೆಗೂ ಪಾರ್ಟಿ ಮಾಡಿ ವಾಪಸ್ ಆಗುವಂತಹ ಸಂದರ್ಭಗಳಲ್ಲಿ ಅಪಘಾತಗಳು ಈ ಹಿಂದೆಯೂ ಕೂಡ ನಡೆದಿತ್ತು. ರಾತ್ರಿಯೂ ಕೂಡ ಇದೇ ರೀತಿಯಾದಂತಹ ಭೀಕರವಾದಂತಹ ಅಪಘಾತ, ಅಂದ್ರೆ ಸ್ವಯಂ ಅಪಘಾತ, ಅವರೇ ಸೆಲ್ಫ್ ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾರೆ. ಬನ್ನೇರುಘಟ್ಟದಿಂದ ಆನೇಕಲ್ ರಸ್ತೆಯಲ್ಲಿರ್ತಕ್ಕಂಥ ರಾಗಿಹಳ್ಳಿ ಗೇಟ್ ಬಳಿ ಅತಿ ವೇಗವಾಗಿ ಬರ್ತಾ ಇದ್ದಂತಹ ಸ್ವಿಫ್ಟ್ ಡಿಸೈರ್ ಕಾರು ನೇರವಾಗಿ ನಿಯಂತ್ರಣವನ್ನ ಕಳೆದುಕೊಂಡು ಮರಕ್ಕೆ ಡಿಕ್ಕಿ ಹೊಡೆದಿದೆ. ಈ ಸಂದರ್ಭದಲ್ಲಿ ಸ್ಥಳದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟಂತಹ ದಾರುಣ ಘಟನೆ ನಡೆದಿದೆ. ಇನ್ನಿಬ್ಬರು ವಿದ್ಯಾರ್ಥಿಗಳು ಗಂಭೀರವಾದಂತಹ ಗಾಯಗೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಮದ್ಯಪಾನ ಮಾಡಿದ್ದರು ಅಂತೇಳಿ ತಿಳಿದು ಬಂದಿದೆ. ಇದೀಗ ಪ್ರಕರಣವನ್ನ ದಾಖಲಿಸಿಕೊಂಡಿರ್ತಕ್ಕಂತಹ ಬನ್ನೇರುಘಟ್ಟ ಪೊಲೀಸ್ನವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆದ್ರೆ ಕೈಗೆ ಬಂದಂತಹ ವಿದ್ಯಾರ್ಥಿಗಳು ಈ ರೀತಿಯಾಗಿ ಮೃತಪಟ್ಟಾಗ ಸಹಜವಾಗಿ ಪೋಷಕರು ಕಂಗಾಲಾಗ್ತಾರೆ. ಅವರಿಗೆ ಆಕಾಶವೇ ಕಳಚಿ ಮೇಲೆ ಬಿದ್ದಂತಾಗುತ್ತದೆ. ಇನ್ನು ಇವರು ಸ್ವಿಫ್ಟ್ ಡಿಸೈರ್ ಕಾರ್ನಲ್ಲಿ ಚಲಿಸ್ತಿದ್ರು. ಈ ಸಂದರ್ಭದಲ್ಲಿ ಅಪಘಾತ ನಡೆದಿದೆ. ಆ ಒಂದು ಅಪಘಾತದ ಭೀಕರತೆಗೆ ಸ್ವಿಫ್ಟ್ ಡಿಸೈರ್ ನಜ್ಜುಗುಜ್ಜಾಗಿದೆ. ಆ ಒಂದು ಕಾರಿನ ಸ್ಥಿತಿಯನ್ನ ನೋಡಿದ್ರೆ ಆ ಭೀಕರತೆ ನಮ್ಮ ಅರಿವಿಗೆ ಬರಲಿದೆ. ಆ ಒಂದು ಅಪಘಾತದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ. ಹೌದು, ಈ ಕಾರಿನ ಸ್ಥಿತಿಯನ್ನ ನಾವು ನೋಡ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಭೀಕರವಾದಂತ ಅಪಘಾತ ಸಂಭವಿಸಿದೆ ಅಂತೇಳಿ ತಿಳಿಯುತ್ತದೆ. ಇವರೆಲ್ಲರೂ ಕೂಡ ವಿದ್ಯಾಭ್ಯಾಸಕ್ಕಾಗಿ ಬನ್ನೇರುಘಟ್ಟ ರಸ್ತೆಯಲ್ಲಿರ್ತಕ್ಕಂತಹ ಟಿ ಜಾನ್ ಕಾಲೇಜಿನಲ್ಲಿ ಓದ್ತಿದ್ದಂತಹ ಕೇರಳ ಮೂಲದ ವಿದ್ಯಾರ್ಥಿಗಳು. ಇವರು ಹೊರವಲಯದ ರಾಗಿಹಳ್ಳಿ ಪ್ರದೇಶದಲ್ಲಿ, ಅಂದ್ರೆ ಆನೇಕಲ್ ಪ್ರದೇಶದಲ್ಲಿ ಬಂದು ಇವರು ಬಹುಶಃ ಮದ್ಯಪಾನವನ್ನ ಮಾಡಿ ಡ್ರಿಂಕ್ಸ್ ಮಾಡಿದ್ದೇನೆ ವಾಪಸ್ ಆಗುವಂತ ಸಂದರ್ಭದಲ್ಲಿ ನಿಯಂತ್ರಣವನ್ನ ಕಳೆದುಕೊಂಡು ಇವರೇ ನೇರವಾಗಿ ಮರಕ್ಕೆ ಡಿಕ್ಕಿ ಹೊಡೆದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವ ಈ ಒಂದು ಸಂದರ್ಭದಲ್ಲಿ ಕಾರಿನೊಳಗೆ ಇದ್ದಂತಹ ನಾಲ್ವರು ವಿದ್ಯಾರ್ಥಿಗಳ ಪೈಕಿ ಸಾವುಕ್ ಹಾಗೆ ಹರ್ಷು ಎನ್ನುವಂತಹ ವಿದ್ಯಾರ್ಥಿ ಸ್ಥಳದಲ್ಲೇ ಮೃತಪಟ್ಟಿದ್ದರೆ, ದೇವನಾರಾಯಣ್ ಮತ್ತು ಸಾಹಿಲ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇವರೆಲ್ಲರೂ ಕೂಡ ಕುಡಿದಿದ್ರು ಅಂತೇಳಿ ತಿಳಿದು ಬಂದಿದೆ. ಈಗ ಪ್ರಕರಣವನ್ನ ದಾಖಲಿಸಿಕೊಂಡಿರ್ತಕ್ಕಂತಹ ಬನ್ನೇರುಘಟ್ಟ ಪೊಲೀಸ್ನವರು ತನಿಖೆಯನ್ನ ಮುಂದುವರಿಸಿದ್ದಾರೆ ಮತ್ತು ಪೋಷಕರಿಗೂ ಕೂಡ ಮಾಹಿತಿಯನ್ನ ನೀಡಿದ್ದಾರೆ, ಕಾಲೇಜಿಗೂ ಮಾಹಿತಿಯನ್ನ ನೀಡಿದ್ದಾರೆ. ಆದ್ರೆ ಹೀಗೆ ವಿದ್ಯಾರ್ಥಿಗಳು ಕೈಗೆ ಬಂದಂತಹ ಮಕ್ಕಳು ಪೋಷಕರ ಎದುರಿನಲ್ಲೇ ಈಗ ಮೃತಪಟ್ಟರೆ ಆ ಪೋಷಕರು ತಡೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ನಿಮ್ಮ ಜವಾಬ್ದಾರಿಯನ್ನ ಅರಿತು ಇತಿಮಿತಿಯಲ್ಲಿ ಯಾವುದೇ ಕೆಲಸವನ್ನ ಅಥವಾ ಮೋಜು ಮಸ್ತಿಯನ್ನ ಮಾಡುವಾಗ ಒಂದಷ್ಟು ಎಚ್ಚರವಿರಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಮತ್ತು ಇಲ್ಲಿ ನಮಗೆ ಬೆಂಗಳೂರು ತುಂಬ ಹತ್ರವಾಗಿರ್ತಕ್ಕಂಥ ಪರಿಸರ ಅಂದರೆ ಇದೊಂದೇ ಬರೋದು, ರಾಗಳ್ಳಿ ಕಾಡು ಅಂತಲೇ ಕರಿತೀವಿ. ಇದರಲ್ಲಿ ತುಂಬ ಜನ ಈ ಕಾಲೇಜ್ ಹುಡುಗರು ಮತ್ತು ಈ ಬೇರೆ ಕಡೆಯಿಂದ ಔಟ್ ಆಫ್ ಗೂಗಲಲ್ಲಿ ಚೆಕ್ ಮಾಡಿಬಿಟ್ಟು ಈ ಕಾಡಿದೆ ಅಂತ ಹೇಳಿ ಬರ್ತಾರೆ. ಈ ಕಾಡು ಬಂದರೆ ಅವ್ರು ಸುಮ್ಮನೆ ಬರೋಲ್ಲ, ತುಂಬ ಕುಡಿದು ರಾಶಾಗಿ ಡ್ರೈವಿಂಗ್ ಮಾಡೋದು, ಮತ್ತು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ಬರೋದು, ಕುಡಿದ್ಬಿಟ್ಟು ಡ್ರೈವಿಂಗ್ ಮಾಡೋದು. ಆದ್ದರಿಂದ ತುಂಬ ಅನುಕೂಲ ಅನಾನುಕೂಲ ಆಗ್ತಾಯಿದೆ. ಈ ಫಾರೆಸ್ಟ್ ಅವ್ರು ಸಹ ಇದನ್ನು ಗಮನ ತೊಗೊಂಡಿಲ್ಲ. ಇದು ಇನ್ನು ಮುಂದೆ ಆದರೂ ಫಾರೆಸ್ಟ್ ಅವರು ಸ್ಥಳೀಯರನ್ನ ಮಾತ್ರ ಪರಿಗಣಿಸಿ ಒಳಗಡೆ ಬಿಡಬೇಕು, ಮಿಕ್ಕಿ ಮಿಕ್ಕಿದವ್ರನ್ನ ಅಲ್ಲಿಂದನೇ ಅವರ ಐಡೆಂಟಿಫೈ ಚೆಕ್ ಮಾಡಿ ವಾಪಸ್ ಕಳಿಸ್ಬೇಕು. ಮತ್ತು ಈಗ ಆಗ್ತಾ ಇರ್ತಕ್ಕಂಥ ಅನಾಕ ಅನಾನುಕೂಲಗಳನ್ನು ತಡೆಗಟ್ಟಬೇಕು. ಮತ್ತು ಈ ನಮ್ಮ ಪೊಲೀಸ್ ಇಲಾಖೆಯವರು ಸಹ ನೈಟ್ ಹೊತ್ತು ಒಂದು ರೌಂಡ್ ಹಾಕಿ ಇಲ್ಲಿ ಏನು ನಡೀತಾ ಇದೆ, ಈ ತುಂಬ ಹುಡುಗರು ಈ ಕಾಲೇಜ್ ಹುಡುಗರೆಲ್ಲ ಗಾಂಜಾಗಳು ಹೊಡೆಯೋದು, ಎಣ್ಣೆ ಹೊಡೆಯೋದು ಈ ಕಾಡಲ್ಲಿ ನಡೀತಾ ಇದೆ. ಮತ್ತು ಈ ಕಾಡಲ್ಲಿ ತುಂಬ ಪ್ರಾಣಿಗಳಿದೆ, ಆನೆಗಳಿದೆ. ಆ ಪ್ರಾಣಿಗಳನ್ನ ಹಿಂಸೆ ಮಾಡೋದು, ಆನೆಗಳು ಹಿಂಸೆ ಮಾಡಿದಾಗ ಅವು ಸುಮ್ಮನೆ ಬಿಡಲ್ಲ, ಅವ್ರನ್ನ ಮನುಷ್ಯರನ್ನ ಸಾಯಿಸ್ಬಿಡುತ್ತೆ. ದಯವಿಟ್ಟು ಆ ಥರ ಮಾಡೋಕೆ ಹೋಗಬೇಡಿ. ಇದು ಸಹ ದಯವಿಟ್ಟು ಈ ಯಾರೇ ಆಗಲಿ, ಈ ಪೊಲೀಸವರಾಗಲಿ ಫಾರೆಸ್ಟವರಾಗಲಿ ದಯವಿಟ್ಟು ಇದನ್ನು ಪರಿಗಣಿಸಿ ಯಾವುದೇ ರೀತಿಯಾಗಿರ್ತಕ್ಕ ಅನಾನುಕೂಲ ಆಗದಕ್ಕಂತೆ ತಡಿಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಫಾರೆಸ್ಟಲ್ಲಿ ಇಲ್ಲಿ ರಾಗಳ್ಳಿ ಏರಿಯಾದಲ್ಲಿ ಎಲ್ಲ ಸಿಟಿಯವರೆಲ್ಲ ಬರ್ತಾರೆ. ಇಲ್ಲಿ ನೈಟ್ ಎಲ್ಲ ಬರ್ತಾರೆ, ಎಣ್ಣೆ ಎಲ್ಲ ಕುಡ್ದು ಪ್ಲಾಸ್ಟಿಕ್ ಬಾಟ್ಲು ಅವು ಇವು ಪ್ರಾಣಿಗಳಿಗೆಲ್ಲ ತೊಂದರೆ ಆಗೋ ಥರ ಎಲ್ಲ ಬಿಸಾಕಿ ರೋಡಲ್ಲಿ ನಿಲ್ಸ್ಕೊಂಡು ಎಣ್ಣೆ ಹೊಡೆಯೋದು, ಕುಡಿಯೋದು, ಕಾರ್ ಮೇಲೆ ಕುತ್ಕೊಳೋದು. ಆಮೇಲೆ ಎಷ್ಟೋ ಜನ ಇಲ್ಲಿ ವೀಲಿಂಗ್ ಮಾಡೋದು, ವೀಲಿಂಗ್ ಮಾಡೋದು ಜಾಸ್ತಿ ಕತೆ ಆಗೋಗ್ಬಿಟ್ಟಿದೆ. ಇಲ್ಲೆಲ್ಲ ಬಂದು ಫುಲ್ ವೀಲಿಂಗ್ ಮಾಡ್ತಾರೆ. ಮಾತಿದ್ರೆ ಇಲ್ಲಿ ಫ್ರೀ ಐತೆ ರೋಡ್ ಅಂದ್ಬಿಟ್ಟು ಬರ್ತಾರೆ, ಎಲ್ಲ ಸಿಕ್ಕಾಪಟ್ಟೆ ವೀಲಿಂಗ್ ಮಾಡೋದೇ ಕೆಲಸ ಆಗೋಗ್ಬಿಟ್ಟೈತೆ. ಅವ್ರನ್ನ ತಡೆ ಹಿಡಿಯೋಕೆ ದೊಡ್ಡ ತ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಇಲ್ಲಿ ಬಂದರೆ ಲೋಕಲ್ ಅವ್ರ ಗಲಾಟೆ ಮಾಡೋದು ಅದು ಇದು ಮಾಡ್ತಾರೆ. ಸಿಕ್ಕಾಪಟ್ಟೆ ಎಲ್ಲ ಪ್ಲಾಸ್ಟಿಕ್ ಕವರ್ ಹಾಕೋದು, ಎಲ್ಲಂದ್ರಲ್ಲಿ ನಿಲ್ಲಿಸೋದು ಗಾಡಿನ, ರೋಡ್ ಅಂದಿರ ಪಾರ್ಕಿಂಗ್ ಮಾಡಿದಿರ ಎಲ್ಲಂದ್ರೆ ಸೈಡಲ್ಲಿ ನಿಲ್ಸ್ಕೊಳೋದು, ಸೈಡಲ್ಲಿ ನಿಲ್ಸಲ್ಲ, ಇಲ್ಲ ನಾವು ರೋಡಲ್ಲಿ ನಿಲ್ಲಿಸ್ತಾರೆ, ರೋಡಲ್ಲೇ ಓಡಾಡ್ತಾ ಇರ್ತಾರೆ. ಅವ್ರನ್ನ ಕಂಟ್ರೋಲ್ ಮಾಡೋದು ದೊಡ್ಡ ಕಷ್ಟ ಆಗೋಗ್ಬಿಟ್ಟೈತೆ. ಪೊಲೀಸ್ ಚಿಕ್ಕ ರೋಡು ಬೇರೆ ತುಂಬ ಚಿಕ್ಕದು ಫಾರೆಸ್ಟ್ ಒಳಗಡೆ, ಅದನ್ನು ಇವರು ಇದು ಮಾಡಿದ್ರೆ ಎಷ್ಟು ಇಷ್ಟ ಬಂದಂಗೆ ಓಡಾಡ್ತಾರೆ. ಅದೇ ದೊಡ್ಡ ಪ್ರಾಬ್ಲಮ್ ಆಗಿದೆ. ಹಾಂ, ಆಮೇಲೆ ಸಿಟಿವರೆಗೆ ಇದು ಫಾರೆಸ್ಟ್ ಹತ್ರ ಇರೋದ್ರಿಂದ, ಬ ಬನ್ನೇರುಘಟ್ಟ ಫಾರೆಸ್ಟ್ ಹತ್ರ ಇರೋದ್ರಿಂದ ರಾಗಳ್ಳಿ ಹತ್ರ ಇಲ್ಲಿ ನ ಎಷ್ಟೊತ್ತು ನೈಟ್ ಅಂದರೆ ಹನ್ನೆರಡು ಗಂಟೆ ಅಂದರೆ ಹನ್ನೆರಡು ಗಂಟೆ, ಒಂದು ಗಂಟೆ ಅಂದ್ರೆ ಒಂದು ಗಂಟೆ, ಬೆಳಗ್ಗೆ ಐದು ಗಂಟೆ ನಾಲ್ಕು ಗಂಟೆಗೆ ಬಂದಿರ್ತಾರೆ ಎಲ್ಲರನ್ನು. ಹಾಂ, ಇಲ್ಲಿ ಬಂದು ತುಂಬ ಜನಗಳಿಗೆ ತೊಂದರೆ ಕೊಡ್ತಾರೆ, ತೊಂದರೆ ಮಾಡ್ತಾ ಇದ್ದಾರೆ ಸರ್ ಎಲ್ಲ ಅಂತ. ಎಲ್ಲ ಇಲ್ಲಿ ಆಕ್ಸಿಡೆಂಟ್ ಆಗಿ ಇಬ್ಬರು ಡೆತ್ ಆಗಿದ್ದಾರೆ. ಗಾಡಿ ವೆಹಿಕಲ್ಸ್ ರೋಡ್ ತುಂಬ ಚಿಕ್ಕದು, ಸಿಕ್ಕಾಪಟ್ಟೆ ಫಾಸ್ಟಾಗಿ ಬಂದು ಆಕ್ಸಿಡೆಂಟ್ ಆಗಿ ಮರಕ್ಕೆ ಹೊಡೆದು ಇಬ್ಬರು ಸ್ಪಾಟ್ ಆಗಿದ್ದಾರೆ. ಇಬ್ಬರು ಹಾಸ್ಪಿಟ್ಲಲ್ಲಿ ಕೇರಳ ರಿಜಿಸ್ಟರ್.
ಮತ್ತು ಇಲ್ಲಿನ ಅರಣ್ಯಾಧಿಕಾರಿಗಳು ಇದನ್ನು ಸ್ವಲ್ಪ ಗಮನಕ್ಕೆ ತಗೊಂಡು ಇಲ್ಲಿ ರಾತ್ರಿ ಹೊತ್ತು ಎಂಟು ಗಂಟೆ ಮೇಲೆ ಲೋಕಲವ್ರನ್ನ ಬಿಟ್ಟು ಬೇರೆಯವ್ರನ್ನ ಬಿಡಬಾರ್ದು ಅಂತ ಮನವಿ ಮಾಡ್ಕೊಳ್ತೀವಿ.
ಅಲ್ಲ,
ಮತ್ತು ಪೊಲೀಸರು ಮತ್ತು ಇಲ್ಲೊಂದು ರೌಂಡ್ಸ್ ಹಾಕಬೇಕು ಅಂತ ಪೊಲೀಸರು ಮನವಿ ಮಾಡ್ಕೊಳ್ತೀವಿ.
ಅಂದರೆ ಇದೇನು ಫಾರೆಸ್ಟ್ ಅಂತ ಏನು ನೈಟ್ ಔಟ್ ಬರ್ತಾರಾ?
ನೈಟ್ ಹೊತ್ತು ಬರ್ತಾರೆ ಇಲ್ಲಿ, ಇದು ಸೀನ್ರಿ ನೋಡೋದಕ್ಕೆ ಬರ್ತಾರೆ ನೈಟ್ ಹೊತ್ತು. ಈ ಕಾಲೇಜ್ ಹುಡುಗರು ಪ್ರಾಣಿಗಳು ಕಾಣಿಸ್ತವೆ ಅಂದ್ಬಿಟ್ಟು ಲೋಕಲ್ಲವ್ರು ಬಿಟ್ಟು ಇನ್ನು ಬೇರೆ ಬಿಡಬಾರ್ದು ಅಂತ ಮನವಿ ಮಾಡ್ಕೊಳ್ತೀವಿ.
ಪ್ರಾಣಿಗಳೆಲ್ಲ ಕಾಣಿಸ್ತವೆ. ಯಾರ್ಯಾರು ಬರ್ತಾರೆ ಈ ಕಡೆ ಎಲ್ಲ ಬಂದರೆ
ಈ ಕಡೆ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಹಿಂದಿಯವರು ಮತ್ತು ಸಿಟಿಯವರು ಬೆಂಗಳೂರವರೆಲ್ಲ ಬಂದು ಇಲ್ಲಿ ನೈಟ್ ಹೊತ್ತೆಲ್ಲ ಹಾಕ್ಕೊಂಡು ಕಾರ್ ಮೇಲೆ ಕೂತ್ಕೊಂಡು ಲೇಡೀಸ್ ಎಲ್ಲ ಬಂದು ಬೀರು ಬಾಟ್ಲು ಇಟ್ಕೊಂಡು ಕುರಿತಾ ಕುಡಿತಾ ಇರ್ತಾರೆ.
ಬೆಂಗಳೂರು?
ಅದು ನಾವು ಪ್ರಶ್ನೆ ಮಾಡೋಕೆ ಹೋದಾಗ ನೀವೆಲ್ಲ ಇರಬಾರ್ದು, ಪ್ರಾಣಿಗಳು ಬರ್ತಾವೆ ಹೋಗ್ರಿ ಅಂದಾಗ ನಿಮಗೂ ಇದಕ್ಕೇನು ಸಂಬಂಧ, ನಮ್ಮಿಷ್ಟ ಅಂತಾರೆ. ಇಲ್ಲಿ ಸ್ವಲ್ಪ ಫಾರೆಸ್ಟ್ ಗಮನಕ್ಕೆ ತರೋದೇನಪ್ಪ ಅಂದರೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಈ ಥರ ಅಪಘಾತಗಳನ್ನ ತಡೆಗಟ್ಬೋದು. ನಾವು ತಡೆಗಟ್ಟಿದ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ, ಜ ಜನಗಳು ಪ್ರಾಣ ಉಳಿಯುತ್ತೆ, ನಮಗೆ ಲೋಕಲವ್ರಿಗೆ ತೊಂದರೆ ಆಗ್ಬೋದು. ಅದನ್ನು ನಾವು ದಯವಿಟ್ಟು ಇದನ್ನು ಕೇಳ್ತಾ ಕೇಳ್ಕೊಳ್ತೇನೆ, ಮನವಿ ಮಾಡ್ಕೊಳ್ತೀವಿ.
ಈಗ ರಾತ್ರಿ ಏನಾಗಿರೋದು ಇದು?
ಇದು ರಾತ್ರಿ ಆಕ್ಸಿಡೆಂಟ್ ಆಗಿರೋದು ಇದು. ಇವರೇ ಬಂದು ಓವರ್ ಡ್ರಿಂಕ್ ಮಾಡಿಕೊಂಡು ನೋಡಿ ಅಲ್ಲೇ ಬಾಟ್ಲೆಲ್ಲ ಇದೆ, ಕೊಕೋ ಕೋಲಾ ಎಲ್ಲ ಇದೆ, ಮರ ಗುದ್ದಿ ಮರ ಗುದ್ದಿ ನೋಡಿ ನೀವೇ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಮರ ಗುದ್ದಿ ಎಲ್ಲ ಫುಲ್ಲು ಇದು ಮಾಡಿಕೊಂಡು ಇದಾಗಿದೆ, ಇಬ್ಬರು ಡೆತ್ ಆಗಿದ್ದಾರೆ.
ಇಬ್ಬರಿಂದ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.